ಯಾಕೆ kannada cinema ನೋಡ್ತಿಲ್ಲ ಅಂತ ಒಂದಷ್ಟು ಜನ ಆಡಿಯನ್ಸ್ ನಾನು ಕೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಸರ್ kannada cinema ನೆಟ್ಟಿಗೆ ಪ್ರಮೋಷನ್ ಮಾಡಲ್ಲ ಸರ್, ನನ್ಗೆ ಹೆಂಗ್ ಸರ್ ಗೊತ್ತಾಗುತ್ತೆ? ಇವ್ರು ಯಾವ್ದೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಯಾವ್ದೋ ಒಂದು ನ್ಯೂಸ್ ಚಾನಲ್ ಅಲ್ಲಿ ಮಾಡ್ಬಿಟ್ರೆ ನಂಗೆ ಹೆಂಗ್ ಸರ್ ಗೊತ್ತಾಗುತ್ತೆ? ಯಾವ್ದೋ ಒಂದು ಟ್ರೋಲ್ ಪೇಜ್ ಅಲ್ಲಿ ಮಾಡ್ತಾರೆ, ನಂಗೆ ಹೆಂಗ್ ಗೊತ್ತಾಗುತ್ತೆ ಅಂತ ಒಂದಷ್ಟು ಜನ ವಾದ ಮಾಡ್ತಾರೆ. ಪ್ರತಿ ಒಂದು ಪ್ರಮೋಷನ್ ಕೂಡ ಮಾಡ್ಸಿರ್ತಾರೆ, ಬಟ್ ಜನಗಳು ಗೊತ್ತಾಗಿರಲ್ಲ. ಹಾಗಾದ್ರೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಇಂಗ್ಲಿಷು ಈ ಸಿನಿಮಾಗಳೆಲ್ಲ ಹೌಸ್ಫುಲ್ ಆಗಿರುತ್ತಲ್ಲ ಬೆಂಗಳೂರಲ್ಲಿ, ಕೆಲವು ಮಾಲ್ಸ್ಗಳೇ ಆಗ್ಲಿ ಥಿಯೇಟರ್ಗಳೇ ಆಗ್ಲಿ. ಯಾಕೆ ಪರಭಾಷಾ ಸಿನಿಮಾ ರಿಲೀಸ್ ಆಗೋದ್ ಹೆಂಗ್ ಗೊತ್ತಾಗತ್ತೆ? ಅವ್ರೇನಾದ್ರೂ ಇಲ್ಲಿ ಬಂದು ಪ್ರಮೋಷನ್ ಮಾಡಿದ್ರ, ಆಡಿಯೋ ರಿಲೀಸ್ ಮಾಡಿದ್ರ, ಈವೆಂಟ್ ಮಾಡಿದ್ರ? ಇಲ್ವಲ್ಲ. ಅಥವಾ ಯಾವ್ದಾದ್ರು ಯೂಟ್ಯೂಬ್ ಚಾನಲ್ ಅಲ್ಲಿ ಕಮ್ಯುನಿಟಿ ಪೋಸ್ಟ್ ಹಾಕಿದ್ರಾ? ಇಲ್ವಲ್ಲ, ಯಾವ್ದು ಹಾಕಿರಲ್ಲ. ಅದೆಂಗ್ ಮತ್ತೆ ಬೆಂಗಳೂರಲ್ಲಿ ಇರ್ತಕ್ಕಂಥ ಹಲವಾರು ಜನ ಕನ್ನಡಿಗರು ಪರಭಾಷಾ ಸಿನಿಮಾಗಳು ನೋಡ್ತಾರೆ ಅಂದ್ರೆ kannada cinema interest ಇಲ್ಲ. ಹಾಗಾದ್ರೆ ಪರಭಾಷಾ ಸಿನಿಮಾ ರಿಲೀಸ್ ಆಗೋದು ಅವ್ರಿಗೆ ಹೆಂಗ್ ಗೊತ್ತಾಗತ್ತೆ ಅಂದ್ರೆ ಬುಕ್ ಮೈ ಶೋನಲ್ಲಿ ನೋಡ್ಕೊಂತಾರೆ, ಈ ವಾರ ಯಾವ್ದು ರಿಲೀಸ್ ಆಗುತ್ತೆ, ಮುಂದಿನ ವಾರ ಯಾವ್ದು ರಿಲೀಸ್ ಆಗುತ್ತೆ, ಆ ಸಿನಿಮಾ ಹೋಗೋಣ, ಬುಕ್ ಮಾಡೋಣ, ಫಸ್ಟೇ ಬುಕ್ ಮಾಡಿ ಇಟ್ಕೋತಾರೆ. ಕರೆಕ್ಟ್ ಅಲ್ವಾ? ಇವಾಗ ಹಿಂದಿ ಯಾವ್ದೋ ಸಿನಿಮಾ ಸಖತ್ತಾಗಿದೆ, ಯಾವ್ದೋ ಸೆಲೆಬ್ರಿಟಿದೋ ಯಾವ್ದೋ ಒಂದು ಇರುತ್ತೆ ಅಂತ ಅನ್ಕೊಳ್ಳಿ, ಸಖತ್ ಓಯ್ ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಬುಕ್ ಮಾಡ್ತಾರೆ, ಫ್ರೆಂಡ್ಸ್ ಫ್ರೆಂಡ್ಸ್ ಸಮೇತ ಫುಲ್ ಬುಕ್ ಮಾಡ್ತಾರೆ, 5 ಜನ 10 ಜನ 20 ಜನ ಎಲ್ಲಾನು ಫ್ರೆಂಡ್ಸ್ಗಳು ಬುಕ್ ಮಾಡ್ಬಿಟ್ಟಿರ್ತಾರೆ ಬುಕ್ ಮೈ ಶೋನಲ್ಲಿ. ಅದೆಂಗೆ kannada cinema ಯಾಕೆ ನೋಡ್ತಿಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ. ಪರಭಾಷೆಗಳಿಗೆ ಪ್ರಾಮುಖ್ಯತೆ ಕೊಡೋ ಅಷ್ಟು kannada ಸಿನಿಮಾಗಳಿಗೆ ಯಾರೂ ಪ್ರಾಮುಖ್ಯತೆ ಕೊಡಲ್ಲ. ನಮ್ kannada ಸಿನಿಮಾಗಳು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ರಾಕಿ ಬೈನೇ ಮತ್ತೆ ವಾಪಸ್ ಬರ್ಬೇಕು, ಇಲ್ಲ ಉಪ್ಪಿ ದಾದಾನೇ ವಾಪಸ್ ಬರ್ಬೇಕು, ಇಲ್ಲ ಡಿ ಬಾಸೇ ಬರ್ಬೇಕು, ಕಿಚ್ಚ ಬಾಸೇ ಬರ್ಬೇಕು ಅಂತ ಎಲ್ಲಾರು ಹೇಳ್ತಾರೆ. ಅದ್ ಹೆಂಗ್ ಗುರು? ಇರೋ 5-6 ಜನ ದೊಡ್ಡ ದೊಡ್ಡ ಸ್ಟಾರ್ಸ್ ಇರ್ತಾರೆ, ಬೇಡ ಒಂದ್ 10 ಜನ ದೊಡ್ಡ ಸ್ಟಾರ್ಸ್ ಇರ್ತಾರೆ, ಅವ್ರ ಸಿನಿಮಾಗಳಿಗೆ ಮಾತ್ರ ಹೌಸ್ಫುಲ್ ಆಗುತ್ತೆ. ಇನ್ ಬೇರೆ ಸಿನಿಮಾಗಳು ಯಾವ್ದಾದ್ರು ರಿಲೀಸ್ ಆಯ್ತು ಅಂತಂದ್ರೆ ಫಸ್ಟ್ ಡೇ ಮಾರ್ನಿಂಗ್ ಶೋ ಅಷ್ಟೇ, ಅದಾದ್ಮೇಲೆ ಸಿನಿಮಾ ಏನಾಯ್ತು ಯಾರಿಗೂ ಗೊತ್ತಿಲ್ಲ. ಯಾರಾದ್ರೂ ನೋಡಿದ್ರ? ಯಾರಾದ್ರೂ ಇಂಟ್ರೆಸ್ಟೆಡ್ ಅಂತ ಕೊಟ್ಟಿದ್ದೀರಾ ನೀವು? ಯಾವ್ದು ಕೊಡಲ್ಲ. ಫಸ್ಟ್ ಆಫ್ ಆಲ್ ನಾವು ಕನ್ನಡಿಗರೇ, ನಾವುಗಳೇ kannada cinema ನೋಡ್ತಿಲ್ಲ. ನನಗೂ kannada cinema ಮೇಲೆ ತುಂಬಾ ಇಷ್ಟ ಇದೆ. ನನ್ಗೂನು ಯಾವ ಯಾವ ಸಿನಿಮಾ ರಿಲೀಸ್ ಆಗುತ್ತೆ ನಾನು ಚೆಕ್ ಮಾಡ್ತಿರ್ತೀನಿ. ಈ ವಾರ 8 ಸಿನಿಮಾ ಇದೆಯಾ, ಈ ವಾರ 5 ಸಿನಿಮಾ ಇದೆಯಾ, ನೆಕ್ಸ್ಟ್ ವಾರ ಇನ್ನೊಂದು ಮೂರ್ ಸಿನಿಮಾ ಇದೆಯಾ ಚೆಕ್ ಮಾಡ್ತೀನಿ. ಓ ಈ ಸಿನಿಮಾನ ನೋಡೋಣ, ಯಾವ್ದಾದ್ರು ಇದ್ರೆ ಒಂದ್ ಸಿನಿಮಾ ಹೋಗಿ ನಾನು ಟ್ರೈ ಮಾಡ್ತೀನಿ, ಅಟ್ಲೀಸ್ಟ್ ಒಂದ್ ಸಿನಿಮಾನಾದ್ರೂ ಇವ್ ಬಗ್ಗೆ ಯೋಚನೆ ಆದ್ರೂ ಮಾಡ್ತೀನಿ. ಆದ್ರೆ ಎಷ್ಟೊಂದ್ ಜನ ಕನ್ನಡಿಗರು ಕನ್ನಡ ಸಿನಿಮಾನೇ ನೋಡ್ತಿಲ್ವಲ್ಲ. ಇನ್ನೊಂದಷ್ಟು ಜನ ವಾದ ಮಾಡ್ತಾರೆ ಆಡಿಯನ್ಸು, ಕೆಲವರು ಹೇಳಿದ್ದು ಗುರು kannada cinema ಕತೆ ಇರಲ್ಲ ಏನಿರಲ್ಲ ಗುರು, ಸಿಂಪಲ್ ಕತೆ ಗುರು. ಗುರು ಇನ್ ಯಾವ ತರ ಕತೆ ಮಾಡೋದು ಗುರು? ಸಿಂಪಲ್ ಕತೆನೇ, ಎಲ್ಲಾನು ಸಿಂಪಲ್ ಕತೆನೇ ಮಾಡ್ಬೇಕು, ಇನ್ನೇನು ಎಕ್ಸ್ಟ್ರೀಮ್ ಲೆವೆಲ್ ಕತೆ ಮಾಡ್ಬೇಕು. ಹಾಲಿವುಡ್ ರೇಂಜ್ ಕತೆ ಮಾಡಿದ್ರು ಕೂಡ ನೋಡಲ್ಲ ಜನಗಳು, ಅದು ಕನ್ನಡ. ಅದಕ್ಕೆ ಕೆಲವು ಡೈರೆಕ್ಟರ್ಸ್ಗಳಿಗೆಲ್ಲ ನಾನು ಒಂದೇ ಮಾತು ಹೇಳ್ದೆ, ಸರ್ ಒಂದ್ ಕೆಲಸ ಮಾಡಿ, ಇವಾಗ ಏನ್ kannada cinema ಮಾಡ್ಬಿಟ್ಟಿದ್ದೀರಾ, ರಿಲೀಸ್ ಮಾಡ್ಬಿಡಿ, ದುಡ್ಡು ಬರುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನೆಕ್ಸ್ಟ್ ಸಿನಿಮಾ ನೀವೇನೇ ಮಾಡೋದಾಗಿದ್ರು ಕೂಡ ತಮಿಳಲ್ಲಿ ಸಿನಿಮಾ ಮಾಡಿ, ಅಲ್ಲಿ ಹೋಗ್ಬಿಟ್ಟು ಶೂಟಿಂಗ್ ಮಾಡಿ ತಮಿಳ್ನಾಡಲ್ಲಿ, ಅಥವಾ ಆಂಧ್ರ ಪ್ರದೇಶದಲ್ಲಿ ಹೋಗ್ಬಿಟ್ಟು ಅಲ್ಲಿ ತೆಲುಗು ಸಿನಿಮಾ ಶೂಟಿಂಗ್ ಮಾಡ್ಕೊಳ್ಳಿ, ಅಥವಾ ಬಾಲಿವುಡ್ಗೆ ಹೋಗಿ ಅಲ್ಲಿ ಸಿನಿಮಾ ಶೂಟ್ ಮಾಡ್ಕೊಂಡ್ ಬನ್ನಿ, ಇಲ್ಲಿ ರಿಲೀಸ್ ಮಾಡಿ, ಆಟೋಮೆಟಿಕ್ ಆಗಿ ಜನ ಬರ್ತಾರೆ ಸರ್.
ನಾವು ಕನ್ನಡಿಗರು ಸರ್, ವಿಶಾಲ ಹೃದಯದವರು ಸರ್. ಕನ್ನಡ ಸಿನಿಮಾಗಳಿಗಿಂತ ನಾವು ಪರಭಾಷೆನೇ ನೋಡೋದು. ಅದು 100ಗಲ್ಲ 100,000% ನಿಜ ಸರ್. ಅದು ಸಿಂಪಲ್. ಇದೇ ತರನೇ ಮಾಡಿ. kannada cinema ನೋಡೋದೇ ಇಲ್ಲ, ಸುಮ್ಮನೆ ಯಾಕೆ ಪ್ರಮೋಷನ್ ಮಾಡಿಸ್ತೀರಾ? ಯೂಟ್ಯೂಬ್ ಪ್ರಮೋಷನ್, ಸ್ಯಾಟಲೈಟ್ ನ್ಯೂಸ್ ಚಾನೆಲ್ಸ್ಗಳಿಗೆಲ್ಲ ಒಂದಷ್ಟು ಪ್ರಮೋಷನ್, ಟ್ರೋಲ್ ಪೇಜ್ಗಳು ಒಂದಷ್ಟು ಪ್ರಮೋಷನ್, ಆಟೋ ಬ್ಯಾಕ್ ಸೈಡ್ ಸ್ಟಿಕ್ಕರ್ ಮಾಡ್ತಾರೆ ಅದಕ್ಕೊಂದಷ್ಟು ಪ್ರಮೋಷನ್, ಟ್ಯಾಬ್ಲೋ ಮಾಡಿಸ್ತಾರೆ, ಇನ್ನು ಹಲವಾರು ತರ ಪ್ರಮೋಷನ್ಸ್ಗಳು ಸ್ಟ್ರಾಟಜಿ ಯೂಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಯಾವ್ದು ಸಿನಿಮಾ ನೆಟ್ಟಿಗೆ ಸಕ್ಸಸ್ ಆಗಲ್ಲ. ಜನಗಳು ತಪ್ಪಿಲ್ಲ ತಲುಪಿಲ್ಲ ಅಂತ ಹೇಳ್ತಾರೆ. ಯಾಕೆ ತಲುಪಿಲ್ಲ? ತಲುಪಿರುತ್ತೆ ಗುರು, 100ಗಲ್ಲ 1000% ತಲುಪಿರುತ್ತೆ ಜನಗಳಿಗೆ. ಸಿನಿಮಾ ನೋಡಕ್ ಇಂಟ್ರೆಸ್ಟ್ ಇಲ್ಲ ಅಷ್ಟೇ, ಜಾಸ್ತಿ ಮಾತೇ ಇಲ್ಲ ಇದ್ರ ಬಗ್ಗೆ. ಈ ವಾರ ಸಿನಿಮಾ ಯಾವ್ದು ರಿಲೀಸ್ ಆಯ್ತು ಅಂತ ಪಬ್ಲಿಕ್ ಅವ್ರನ್ನ ಕೇಳಿದೆ, ಅವ್ರು ಏನ್ ಹೇಳ್ತಾರೆ, ಇಲ್ಲ ಗುರು ನಾನು ಸಿನಿಮಾನೇ ನೋಡಲ್ಲ, ನಂಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಕಾಲಿವುಡ್, ಬಾಲಿವುಡ್, ಟಾಲಿವುಡ್, ಮಾಲಿವುಡ್ ಈ ಸಿನಿಮಾಗಳು ನೋಡಕ್ ಇಷ್ಟಪಡ್ತಾರೆ ಇಂಥ ಭಾಷೆಗಳದ್ದು. ಬಟ್ ನಮ್ಮ ಭಾಷೆಗಳಿಗೆ ಪ್ರಾಮುಖ್ಯತೆ ಕೊಡೋದಿಲ್ಲ. ಕನ್ನಡ ಎಷ್ಟೊಂದ್ ಜನ ಡೈರೆಕ್ಟರ್ಸ್ಗಳು ನಂಬಲ್ಲ ನೀವು. ನನ್ನ ಹತ್ರ ಖುದ್ದುವಾಗಿ ಫೋನ್ ಮಾಡಿ ಒಂದೇ ಮಾತು ಹೇಳಿದೆ, ಸರ್ ಇನ್ಮೇಲೆ kannada cinema ನಾನು ಮಾಡೋದೇ ಇಲ್ಲ ಸರ್, ತುಂಬಾ ಬೇಜಾರಿದೆ ಸರ್, ನನ್ಗೆ ಏನೇನು ಸಿಗಲ್ಲ ಸರ್, ಸ್ಯಾಟಲೈಟ್ ರೈಟ್ಸು ಸಿಗಲ್ಲ ಸರ್, ಯಾವ ಒಂದು OTT platform ತಗೊಳ್ಳೋದೇ ಇಲ್ಲ ಸರ್, ನಾನೇನ್ ಸರ್ ಮಾಡ್ಲಿ, ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ ಹಿಂಗಂತಾರೆ. ಮಂಜುಮಲೆ ಬಾಯ್ಸ್ ಅಂತ ಯಾವ್ದೋ ಒಂದು ಸಿನಿಮಾ ಇದೆ ಅಂತೆ, ಎಕ್ಸಾಕ್ಟ್ಲಿ ಸಾರಿ ಗೊತ್ತಿಲ್ಲ, ಅದು ಟೈಟಲ್ ಸರಿಯಾಗಿ ಪ್ರೊನೌನ್ಸ್ ಮಾಡಕ್ ಬಂದಿಲ್ಲ ಅನ್ಕೊಂತೀನಿ. ಆ ಸಿನಿಮಾ ಜನ ಹೌಸ್ಫುಲ್. ಯಾರು ನೋಡಿದ್ರು ಸಿನಿಮಾ? ಮಲಯಾಳಿಯವರು ಅಂದ್ರೆ ಕೇರಳ ಇಂದ ಬೆಂಗಳೂರಿಗೆ ಬಂದು GT mall ಅಲ್ಲಿ, ಒರಾಯನ್ ಮಾಲ್ ಅಲ್ಲಿ ಅಥವಾ ಆರ್ಕೇಡ್ ಮಾಲ್ ಅಲ್ಲಿ ಬಂದು ಸಿನಿಮಾ ನೋಡ್ಕೊಂಡು ಹೋದ್ರಾ? ಅಥವಾ ಅವ್ರು ಇಲ್ಲೇ ಇದ್ದಾರಾ? ಇಲ್ಲ. ಅಂದ್ರೆ ಯಾರು ನೋಡಿದ್ದಾರೆ ಸಿನಿಮಾಗಳು? ನಮ್ಮವರೇ, ನಾವುಗಳೇ. ನೀನು ಅವನು ಅವರು ಅಂತಲ್ಲ, ಎಲ್ರು ನಾವುಗಳೇ ನೋಡಿರೋದು ಸಿನಿಮಾ. ಬೇರೆ ಬೇರೆ ಪರಭಾಷಾ ಸಿನಿಮಾಗೆ ಸಪೋರ್ಟ್ ಮಾಡೋದೇ ನಾವು. ಹಾಗಾದ್ರೆ ಇಲ್ಲಿ kannada cinema Andhra ಪ್ರದೇಶಲ್ಲೇ ಆಗ್ಲಿ ಅಥವಾ ತಮಿಳ್ನಾಡಲ್ಲೇ ಆಗ್ಲಿ, ಕೇರಳದಲ್ಲೇ ಆಗ್ಲಿ ಅಥವಾ ಮುಂಬೈಯಲ್ಲೇ ಆಗ್ಲಿ ಸಿನಿಮಾ ರಿಲೀಸ್ ಮಾಡಿದಾಗ kannada cinema ನೋಡ್ತಾರಾ? ನೋಡಲ್ಲ. ಅವ್ರಿಗೆ ಯಾಕೆ ಬೇಕು? ಅವ್ರ ಹಿಂದಿನೇ ಇದೆ. ಕನ್ನಡ ಸಿನಿಮಾನ ಡಬ್ ಮಾಡಿ ಕೊಟ್ರೆ ಮಾತ್ರ ನೋಡ್ತಾರೆ. ಕನ್ನಡನೇ ಸಿನಿಮಾನೇ ಡೈರೆಕ್ಟ್ ಆಗಿ ನಮ್ಮ ಭಾಷೆಯಲ್ಲೇ ಸಿನಿಮಾ ರಿಲೀಸ್ ಮಾಡ್ತಂದ್ರೆ ನೋಡ್ತಾರ ಅವರು? ನೋಡಲ್ಲ ಗುರು. ನಾವುಗಳೇ ವಿಶಾಲ ಹೃದಯದವರು. ಇಲ್ಲಿ ಹಿಂದಿ ಸಿನಿಮಾ ರಿಲೀಸ್ ಆಯ್ತಾ, ಕನ್ನಡ ಡಬ್ ಮಾಡಿದ್ರೆ ನಾವು ನೋಡೋದೇ ಇಲ್ಲ ಸಿನಿಮಾ, ಹಿಂದಿಲೇ ನೋಡೋದು. ಅದೇ ತಮಿಳ್ ಸಿನಿಮಾ ಕನ್ನಡಕ್ಕೆ ಡಬ್ ಆಗಿದ್ರೆ ನಾನು ನೋಡ್ತೀನಾ? ನೋಡೋದಿಲ್ಲ, ತಮಿಳಲ್ಲೇ ನೋಡೋದು. ಹಂಗೇನೆ ನಾವು ಅಷ್ಟೇ ಭಾಷಾ ಅಭಿಮಾನ ಉಳಿಸ್ಕೋಬೇಕು. kannada cinema ಉಳಿಸಿ, ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಗೆಲ್ಲಿಸಿ. ಈ ವಿಡಿಯೋ ಮುಖಾಂತರ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಯಾರು ತಪ್ಪು ಮಾತಾಡಿದ್ರೆ ಬೇಜಾರು ಮಾಡ್ಕೋಬೇಡಿ ಯಾರೂನು. ಈ ಕೆಲವು ವಿಚಾರಗಳು ಸರ್ವೆ ಮಾಡಿದಾಗ, ಕೆಲವು ಒಪಿನಿಯನ್ಸ್ಗಳನ್ನ ನಾವು ಕೇಳಿದಾಗ, ಪಬ್ಲಿಕ್ ಹತ್ರ ನಾವು ಮಾತಾಡಿಸಿದಾಗ ಈ ತರ ಹೇಳಿದ್ರು. ಎಲ್ಲಿದೆ ನೋಡುಗರು ನಮ್ಮ ಕನ್ನಡ ಸಿನಿಮಾಗಳು. ಬೇಜಾರಾಗ್ಬಿಡುದು ಒಂದೊಂದ್ಸಲ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.